ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಊರ ಹೆಸರು, ಮೊಬೈಲ್ ನಂಬರ, ನಿಮ್ಮ ಹೆಸರು ಸ್ವಲ್ಪ ನಮ್ಮ ರೈತರಿಗೆ ಪರಿಚಯ ಮಾಡಿಕೊಡ್ರಿ. ಮತ್ತು ಇವು ಕಬ್ಬಿಗೆ ಮತ್ತು ಅರ್ಶಿಣಕ್ಕೆ ನೀವು ಹೆಂಗೆ ಇದನ್ನು ಯೂಸ್ ಮಾಡ್ತೀರಿ, ಇದರಿಂದ ಬೆನಿಫಿಟ್ ಏನಾಗೈತಿ, ಎಷ್ಟು ವರ್ಷ ಆಯ್ತು ಯೂಸ್ ಮಾಡ್ತೀರಿ, ಮತ್ತು ಇದ್ರ ಬದ್ದಲ ನಿಮ್ಮ ಒಪಿನಿಯನ್ ಏನೈತಿ, ಮತ್ತು ರೈತರಿಗೆ ಇದ್ರ ಬದ್ದಲ್ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ದು ರಬಕವಿ ಬನಹಟ್ಟಿ ಹೊಸೂರ, ಏನು ಬಾಗಲಕೋಟೆ ಜಿಲ್ಲಾ, ಜಮಖಂಡಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ.
ಹಾಂ ರೀ, ಹಾಂ ರೀ, ಹಾಂ ರೀ,
ನಾ ಎಂಟು ವರ್ಷ ಆತಿದ್ದೀನಿ ಬಿಡಾಕೈತಿ.
ಹಾಂ ರೀ,
ಎಂಟು ವರ್ಷ ಆತು. ಎರಡು ಟೈಮ್ ಬಿಡ್ತಾನೆ ಒಂದು ಬೆಳಿಗ್ಗೆ, ಎರಡು ಸಲ.
ಹಾಂ.
ಫಸ್ಟ್ ಹಚ್ಚಿದ ಒಂದು ಹದಿನೈದು ಇಪ್ಪತ್ತು ದಿವಸ ತಿಂಗಳಿಗೆ
ಅರಿಶಿಣಕ್ಕೆ ನಮ್ಮ ರೈತರು ಒಂದು ಸ್ವಲ್ಪ ತಿಳಿಸ್ಕೊಡಿ ಸರಿಯಾಗಿ ಒಂದು ಪದ್ಧತಿ.
ಅರಿಶಿನಕ್ಕೆ ಹಚ್ಚಿದ ಒಂದು ತಿಂಗಳಿಗೆ ಮ್ಯಾಗತ್ತೊಂದು ಬಿಡ್ಬೇಕು.
ಹಾಂ.
ಫುಲ್ ಕಲರ್ ತೊಗೊಂಡು ಚಲ್ತಂಗೆ ಬರ್ತೈತಿ.
ಹ್ಞೂ
ಮುಂದೆ ಅದರ ಗೊಂಜಾಳಾರ ಹಾಕಲಿ ಏನಾರ ಹಾಕಲಿ, ಅವಾಗ ಹಾಕಿದಾಗ ಒಮ್ಮೆ ಕಡದು ಮತ್ತೊಮ್ಮೆ ಒಂದು ಡೋಸ್ ಬಿಡ್ಬೇಕು.
ಹ್ಞೂ
ಫುಲ್ ಮರಿ ಹೊಡಿತೈತಿ, ಇಳುವರಿ ಬರ್ತೈತಿ. ಅದರಿಂದ ಚಲೋನ ಆಗೈತಿ, ಚಲೋನ ಆಕೈತಿ.
ಕಬ್ಬಿಗೆ ರೀ?
ಕಬ್ಬಿಗೆ ಹಚ್ಚಿದ ಮ್ಯಾಗ ಒಂದು ಏನ ಚೋಟಿ ಬಂದು ಒಂದು ತಿಂಗಳಿಗೆ ಅದಕ್ಕೂ ಬಿಡುದು.
ಹಾಂ.
ಮುಂದೆ ಅಟ್ಟು ಬಿಟ್ಟು ಕೇಸಿಂದ ಬಿಡುದು.
ಮತ್ತು ಎರಡನೇ ಟೈಮ್ ಯಾವಾಗ ಕಟ್ತೀರಿ? ಮತ್ತೆ ಎರಡನೇ ಟೈಮ್
ಎರಡನೇ ಟೈಮ್ ಸಾಲು ಹರಿ ಮುಂದೆ ಸಾಲು ಹರಿದು ಒಂದು ನೀರು ಹಾಯಿಸಿ ಡ್ರಿಪ್ಪಿಲೆ ಒತ್ತಿಸಿಬಿಡುದು.
ಡ್ರಿಪ್ ಇದ್ರೆ ಡ್ರಿಪ್ನ್ಯಾಗ ಒತ್ತಿಸ್ತೀರಿ, ಇಲ್ಲಾಂದ್ರೆ ಗೊ ಸಾಲಾರಿ ಮುಂದೆ ಗೊಬ್ಬರದಾಗ ಮಿಕ್ಸ್ ಮಾಡಿ ಹಾಕ್ತೀರಿ.
ಡ್ರಿಪ್ಪಲ್ಲೇ ಇಲ್ಲಾಂದ್ರೆ ಡಬ್ಬಿ ಗೊಬ್ಬರದಾಗೂ ನಡೀತೈತ್ರಿ. ಒಲ್ಲ ಅಂದ್ರೆ ಒಂದು ಟಾಕೆ ಕುಣಿಸಿ ನೀರು ಮಾಡಿ ಕಿಸಿ ಸಣ್ಣ ನೀರಾಗ ಬಿಟ್ಟು ಬಿಡುದು ನೀರು.
ಹ್ಞೂ. ಇದನ್ನ ನೀವು ಯೂಸ್ ಮಾಡಕತ್ತ ಎಷ್ಟು ವರ್ಷ ಆಯ್ತು ರೀ?
ಎಂಟು ವರ್ಷ ಆತು.
ಎಂಟು ವರ್ಷದಿಂದ ನೀವು ಯೂಸ್ ಮಾಡ್ತೀರಿ. ಆಜು ಬಾಜು ಬೆಳೆ ನಿಮ್ಮ ಬೆಳೆಗೆ ಏನು ಮಂದಿ ಬಂದು ನೋಡ್ತಾರೆ ಪಡ್ಗಳ?
ಇಲ್ಲ ಇಲ್ಲ, ಆಜು ಬಾಜು ಈಗ ನಾವೊಬ್ಬ ನನ್ನ ಮಾಡೀನಿ, ಆಜು ಬಾಜುದವ್ರು ಇವ್ರು ಬರಲ್ಲ, ಈಗ ಇವ್ರನ್ನ ಕೇಳಲ್ಲ, ನಮ್ಮ ಬೆಳಿಗ್ಗೆ ಅವ್ರ ಬೆಳಿಗ್ಗೆ ಏನು ಫರ್ಕ್ ಹೇಳ್ತಾರೆ.
ಹ್ಞೂ. ಸರ್, ನೀವು ಹೆಂಗೆ ಅನಿಸ್ತೈತಿ ಇವ್ರ ಇವ್ರು ಮಾಡೋದು ರೈತಕ್ಕಿ ಅಂದ್ರೆ ಇವ್ರು ಹೆಂಗೆ ಕಬ್ಬ ಮತ್ತು ಇದನ್ನ ಅರಿಶಿನ ಮಾಡ್ತಾರಲ್ರಿ, ನಮಗೆ ನಾವು ಬಂದು ನೋಡಿದಾಕ್ರಾಗ ಇದು ಒಂದು ಡೆಮೋ ಮಾಡೆಲ್.
ಬೆಳಿ ಚಲೋ.
ಇಲ್ಲಿ ಬಿಡ್ಸನ್ಕರೆ ಇಲ್ಲಿ ಇಲ್ಲಿ ತಿಳ್ಕೊ ಶಕ್ತಿ ಇಲ್ಲ ಮಂದಿ.
ಹ್ಮ್ ಹ್ಮ್
ಹ್ಞೂ. ಅಂದ್ರೆ ರೇಟ್ ಜಾಸ್ತಿ ಇದೆ ಅಂತ ಹೇಳ್ಕಿರಂದ ಇಳುವರಿ ಹೆಚ್ಚಿಗೆ ಬತ್ತಪ್ಪ ಅಂದ್ರೆ ರೇಟ್ ಬಂದ ಬರ್ತೈತ್ರಿ.
ರೇಟ ಹಂಗಲ್ರಿ ಅದ, ನಾ ಹೇಳ್ತೇನೆ ಕೇಳ, ರೇಟ ಅದ ಹದಿಮೂರು ಬಿಟ್ಟು ಬಿಟ್ಟು ಹದಿನಾಲ್ಕು ನೂರು ಬಿಟ್ಟು ಹತ್ತು ಸಾವಿರ ಇರಲಿ, ಅದು ಬಿಟ್ಟಿಂದ ಇಪ್ಪತ್ತು ಸಾವಿರ ಲಾಸ ಲಾಭ ಆಕೈತಿ ಅಂದ್ರೆ ಅದನ್ನ ಬಿಡಾಕ ಇತ್ತಂದ್ರೆ
ಹ್ಞೂ.
ಹ್ಮ್
ಬಿಡ್ಬೇಕ್ರಿ, ತಿಳ್ಕೊಬೇಕು ಎದರಿಂದ ನಮ್ಮ ಉತ್ಪಾದನೆ ಹೆಚ್ಚಾಗ್ತೈತೆ ಅನ್ನೋದು ತಿಳ್ಕೊಬೇಕು, ರೈತರು ಬಿಡ್ಬೇಕು.
ಹತ್ತು ಸಾವಿರ ಹೋಗ್ಲಿ. ಹ್ಞೂ ಹ್ಞೂ ನಮ್ಗೆ ನಮಗೆ ಸರಿ ಗೊತ್ತೈತ್ರಿ.
ಹ್ಞೂ
ಇವ್ರು ಏನೈತಿದ್ರ ನನಗೆ, ಇವ್ರ ಮಗದಾರ ದ್ರಕ್ಷಿಗೆ ಅಲ್ಲಿ ಬೆಳಿತಾನ ಸಿಕ್ಕಿದೆಲ್ಲ ತಂದು ಬಿಟ್ಟಾನ, ಅದಕ್ಕೆ ಹಂಗೆ ಬರ್ತಾವನು ಅಂತಾರೆ ಇವ್ರು.
ಹ್ಮ್ ಹ್ಮ್ ಹ್ಮ್
ಹ್ಞೂ.
ನಾ ಎಂಟು ವರ್ಷ ಆತ ಅದನ್ನ ಯೂಸ್ ಮಾಡಾಕೈತಿ.
ಈಗ ನಿಮ್ಗೆ ಇದು ಒಂದು ಪ್ರತ್ಯೇಕ ಬೆಳೆ ಅಂತ ಅನಿಸ್ತೈತಿಲ್ರಿ ಈಗ ನಿಮ್ಮ ಭಾಗದೊಳಗೆ.
ನಾ ಅನಸ್ತೈತಿ.
ಅದರಿಂದ ನೀವು ಇದನ್ನು ಯೂಸ್ ಮಾಡಿರಿ, ಇದರಿಂದ ಲಾಭ ಪಡ್ಕೋರಿ, ಇಳುವರಿ ತಗೋರಿ.
ಹಾಂ.
ಯಾವುದೋ ಒಂದು ಮೂಲೆಯೊಳಗೆ ಒಂದು ಒಂದು
ಮತ್ತು ಇದಕ್ಕಂದ್ರೆ ಏನಾಕೈತಿ ಗೊತ್ತಂದ್ರೆ, ಎಲೆ ಐತಿಲ್ಲ ಸ್ವಲ್ಪ ಇದು ಹೊಸ ಕಲರ್ ಅದ, ಹಿಂಗೆ ಹಳದಿ ಬರ್ತೈತ್ಲೆ, ಹಿಂಗೆ ಅದು ಒಟ್ಟ ತಳದ ಹಿಡಿದಾಗಿ ಎಲಿ ಸುಡು ಸುಡಂಗಿಲ್ಲ. ಇದನ್ನ ಬಿಟ್ಟಂದ್ರೆ, ಇದನ್ನ ಬಿಡ್ಲಿಕ್ಕಂದ್ರೆ ಸುಡ್ತೈತಿ ಎಲಿ ಪಲಿ ಎಲ್ಲ.
ಗ್ರೋತ್ ಇರ್ತದ್ರಿ, ಕಂಟಿನ್ಯೂ ಗ್ರೋತ್ ಇರ್ತದ.
ಹಾಂ,
ಗ್ರೋತ್ ಇರೋದ್ರಿಂದ ಅದು ಅದರ ಶೈನಿಂಗೇ ಬೇರೆ ಇರ್ತೈತಿ, ಹೊಳಪೇ ಬೇರೆ.
ಅದು ಅದು ಹೋಗ್ಲಿ ಬಿಡ್ರಿ. ಆ ಆ ಕಬ್ಬಿಗೆ ಬಿಡಿಸಿ ನೀವನ್ನ ಕೇಳ್ರಿ, ಆ ಕಬ್ಬು ಪೂರಾ ಕಡದ ಗಡೆ ಕಬ್ಬು ಹೋಗಿತ್ತಲ್ಲ ಅದು,
ಹ್ಞೂ
ಹೋಗೈತೆ.
ಇದೇನು ಬರೋದು ಲೊಟ್ರು ಹೊಡಿಯತ್ತಿದ್ರ
ಹ್ಮ್ ಹ್ಮ್.
ಹ್ಞೂ.
ಅದನ್ನ ಬಿಟ್ಟು ಒಂದು ನೀರು ಹಾಕಿ ಒಂದು ಡ್ರಿಪ್ಪಲ್ಲಿ ಬಿಟ್ರೆ ಹೊಳ್ಳಿ ಈಗ ನೋಡಂಗ್ಲಿ ಈ ಕಬ್ಬು ಇದು ಹಚ್ಕ ಇದ್ರ ಕುಳಿಕಬ್ಬ ಯಾರು ಅಲ್ಲತ್ತಾರ, ಹೋಗಿದ್ ಬೆಳೀರಿ ಮತ್ತೆ.
ಇಲ್ಲ, ನಾವು ನೋಡಿದ್ರೆ ಹಚ್ಕಬೇನ ತಂದೇವು ನಾವು, ಉಳ್ಕಬ ಅನ್ನುವಂಗ ಕಾಣಂಗಿಲ್ಲ ಅದು.
ಹ್ಞೂ.